ಎಲ್ಲದು ಹಾಕಿ ದಶ ದಸ ಗವ ಬೆಲ್ಲ ಹಿಟ್ಟು ಎಲ್ಲ ಹಾಕಿ ಪೋಷಕಾಂಶಗಳನ್ನು ಹಾಕಿ ನಾವು ಪೋಷಕಾಂಶ ಹಾಕಿ ಎಲ್ಲದೂ ಒಂದ ಸುತ್ತು ತಿರುವಿ ಅದನ್ನ ಒಂದು ತಿಂಗಳ ಕಳಿ ಹಾಕಿ ಗಿಡಕ್ಕೆ ಒಂದು ಅಂತ ಕೊಡುತ್ತೇವೆ ಈಗ ಹಿಂದೊಮ್ಮೆ ಕೊಟ್ಟು ಅದ್ರದ್ದು ಮತ್ತೆ ಫಲ ಉಂಡವಿ ಅದಕ್ಕೆ ಮತ್ತ ಮಾಡಿ ಹಾಕ್ತೇವೆ ಎಷ್ಟು ಹಾಕ್ತೀವಿ ರೀ ಒಂದು ಲೀಟ್ರ್ ಹಾಕ್ತೇವೆ ರೀ ಗಿಡಕ್ಕೆ ಒಂದು ಲೀಟ್ರು ಇದು ಚೆನ್ನಾಗಿ ಮತ್ತು ಕೊಡೋದ್ರಿ ನಾ ಬಟ್ ಬಿಟ್ಟು ಕೊಡ್ತೇವೆ ರೀ ಸಾಕಾ ಕಟ್ ಮೇಲೆ ನೀವು ಯಾರಾರ ಮಾಡೋರಿದ್ರೆ ರೈತರು ಒಟ್ಟರು ಹೊಂಗಾಳಿಕೆ ಸರ್ಕಾರಿ ಗೊಬ್ಬರ ಕೊಡಬೇಡ್ರಿ ಇದನ್ನ ಹಾಕಿ ಬೆಳೆಸಿರಿ ಚಲೋ ಬರ್ತೈತಿ ಚೆನ್ನಾಗಿ ಈಗ ಎಕರೆಕ್ಕ ನಾವು ಹೋತಲ ಒಂದೇ ಎಕರೆಕ್ಕೆ ಎಂಬತ್ತೈದು ಕ್ವಿಂಟಲ್ ಅಡಿಕೆ ಕಡಿದ್ವಿ ಈ ಸಲ ಮಳೆ ನೀರು ತೊಂದರೆ ಸಲುವಾಗಿ ಐದು ಕ್ವಿಂಟಲ್ ಕಡಿಮೆ ಆಗತ್ತೆ ಗಿಡ ಚಲೋನ ಅದಾವು ಈ ಸಲ ನೋಡ್ಬೇಕು ರೀ ಹೆಂಗಾಕ ನೋಡ್ಬೇಕು ಇಲ್ಲ ಹೇಳಿದ ಸರಿ ರೀ ಥ್ಯಾಂಕ್ಸು ಮುಗಿತಲ್ಲ